ದಿವಾಣ ಕೇಶವ ಭಟ್ಟರ ಎಲ್ಲ ಸುಸಂಸ್ಕೃತ ಬಂಧುವರ್ಗವನ್ನ ಮನಸ ಸ್ಮರಿಸುತ್ತಾ ಸಹಸ್ರ ಚಂದ್ರದರ್ಶನ ಶಾಂತಿಯ ಬಗ್ಗೆ ಈ ಕ್ಷಣದಲ್ಲಿ ನೆನಪಾಗುವಂತಹ ಒಂದಷ್ಟು ಮಾತುಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸುಮಾರು ಎಂಬತ್ತೆರಡು ಎಂಬತ್ತ ಮೂರು ವರ್ಷದ ಅತ್ಯಂತ ಹಿರಿಯ ಜೀವ, ಅದಕ್ಕಿಂತ ಹೆಚ್ಚಾಗಿ ಒಂದು ಸಂವತ್ಸರ ಚಕ್ರವನ್ನ ಪೂರ್ಣಗೊಳಿಸುವಂತಹ ದಾಂಪತ್ಯ ಇವರದ್ದಾಗಿದೆ. ಭಗೀರಥ ಪ್ರಯತ್ನ ಅಂತ ನಾವು ಏನು ಹೇಳ್ತೇವೆ, ಅದೇ ಹಿನ್ನೆಲೆಯಲ್ಲಿ ಬಂದಂತಹ ಒಂದು ಕನ್ಯೆ ಭಾಗೀರಥಿಯಾಗಿದ್ದವಳು ಇವತ್ತು ನಮ್ಮ ಮುಂದೆ ಭಾರತಿಯಾಗಿ, ಅತ್ಯಂತ ಆದರ್ಶ ಗೃಹಿಣಿಯಾಗಿ ನಮ್ಮ ಮುಂದೆ ಶೋಭಿಸ್ತಾ ಇದ್ದಾರೆ. ಹಾಗಾಗಿ ಅಂತಹ ಅತ್ಯಂತ ಹಿರಿಯ ಜೀವಗಳಿಗೆ ಮತ್ತೊಮ್ಮೆ ಪ್ರಣಾಮಗಳು. ಜಂತೂನಾಂ ನರಜನ್ಮ ದುರ್ಲಭಂ, ಹೀಗೆಲ್ಲ ಶಾಸ್ತ್ರವಾಕ್ಯಗಳು ಸುಮಾರಿದೆ. ಅತ್ಯಂತ ಸರಳವಾಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ನಾನು ಯಾಕೆ ಶ್ರೇಷ್ಠ ಅಥವಾ ಮನುಷ್ಯನೇ ಯಾಕೆ ಶ್ರೇಷ್ಠ ಅನ್ನೋದನ್ನ ತುಂಬಾ ಸರಳವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನ ಪಡುವ. ಎಲ್ಲ ಜೀವಿಗಳು ಎಂಬತ್ತು ನಾಲ್ಕು ಲಕ್ಷ ಜೀವಿಗಳು ಹಾಗೆ ಅನ್ನಿಸ್ತದ ಅನ್ನಿಸ್ಕೊಳ್ತವ ಅಂತ ಅಂದ್ರೆ ಸಾಧ್ಯವೇ ಇಲ್ಲ. ಕಾರಣ, ಹುಟ್ಟಿಸಿದವನನ್ನು ಕಾಣುವ ತಾಕತ್ತಿರುವ ದೇಹ ಮಾನವ ದೇಹ ಮಾತ್ರ. ಅದನ್ನ ಪಿಂಡಾಂಡ ಅಂತ ಕರಿತೇವೆ. ಎಂಬತ್ತು ನಾಲ್ಕು ಲಕ್ಷ ಜೀವಜಾತಿಗಳಲ್ಲಿ ಭಗವಂತನನ್ನು ಕಾಣುವಂತಹ ಸಾಮರ್ಥ್ಯ ಇರುವ ಒಂದು ಪಿಂಡಾಂಡ ಸಿಕ್ಕಿ ಎಂಬತ್ತ ಮೂರು ಸಂವತ್ಸರಗಳು ನಡೀತಾ ಉಂಟು. ಯಾಕಾಗಿ ನಾನು ಬದುಕಬೇಕು ಅನ್ನುವುದಕ್ಕಾಗಿ ಅರ್ಥ ಮಾಡಿಕೊಳ್ಳಲಿಕ್ಕಾಗಿ ಅವಿರತ ಶ್ರಮಿಸ್ತಾ ಇರುವಂತಹ ಜೀವಗಳು ಅದು. ನಾವು ಕೂಡ ಹಾಗೆ ಇದ್ದೇವೆ ಅಂತ ಭಾವಿಸ್ತೇವೆ, ಆದರೆ ಎಷ್ಟೋ ಬಾರಿ ದಾರಿ ತಪ್ತಾ ಇದ್ದೇವೆ. ಅಧ್ಯಾತ್ಮದ ನೆಲೆಗಟ್ಟಿನಲ್ಲಿ ನಿಮ್ಮೆಲ್ಲರನ್ನು ಇಲ್ಲಿಗೆ ಕಟ್ಟಿ ಹಾಕಿಟ್ಟಕ್ಕೆ ಬಂದಿದ್ದಾರೆ. ಹಾಗಾಗಿ ಬಂದಂತವರನ್ನು ನಾನು ಬೆಳಗ್ಗೆಯಿಂದ ಗಮನಿಸ್ತಾ ಇದ್ದೇನೆ. ಸುಸಂಸ್ಕೃತ ಬದುಕು ಅವರಿಗೆ ಒದಗಿದೆ, ಸತ್ಸಂಗ ಇಲ್ಲಿ ಆಗ್ತಾ ಇದೆ. ಹಾಗಾಗಿ ನಾನು ಸರಿ ಇದ್ರೆ ನನ್ನ ಬಂಧುಗಳು ಸರಿ ಇರ್ತಾರೆ, ಇನ್ನೊಬ್ಬರನ್ನು ಸರಿ ಮಾಡಲಿಕ್ಕೆ ನಾನು ಇರುವಂತದ್ದಲ್ಲ ಅನ್ನುವ ನೇರದಲ್ಲಿ ಬದುಕ್ತಾ ಇರುವ ಆದರ್ಶ ನಾನು ಕೇಶವ ಭಟ್ಟ ದಂಪತಿಗಳಿಂದ ಸ್ವೀಕಾರ ಮಾಡಿರುವಂತದ್ದು. ಸಹಸ್ರ ಚಂದ್ರ ದರ್ಶನ ಶಬ್ದ ಇದೆ. ದರ್ಶನ ಅಂದ್ರೆ ಅಮಾವಾಸ್ಯೆ ಅಂತ ಇದೆ. ಸಹಸ್ರ ಚಂದ್ರ ದರ್ಶ ಶಾಂತಿ ಅಂತಲೂ ಒಂದಷ್ಟು ಪ್ರದೇಶಗಳಲ್ಲಿ ಪ್ರಚಲಿತದಲ್ಲಿ ಇದೆ. ಹೇಗೆ ಒಂದು ಸಾವಿರ ಹುಣ್ಣಿಮೆಗಳನ್ನು ದರ್ಶನ ಮಾಡಿದೆಯೋ ಈ ಜೀವ, ಒಂದು ಸಾವಿರ ಅಮಾವಾಸ್ಯೆಯನ್ನು ದರ್ಶನ ಮಾಡಿದೆ, ಒಂದು ಸಾವಿರ ಪಾಡ್ಯವನ್ನು ದರ್ಶನ ಮಾಡಿದೆ, ಅಂತಹ ಒಂದು ಜೀವ ಇದು. ಹೇಗೆ ಜನ್ಮದಿನ.
ಆಚರಣೆ ಮಾಡುವಾಗ ನೆನಪಾಗಬೇಕು, ಸಂತಸವೂ ಆಗ್ಬೇಕು, ಬೇಜಾರು ಆಗ್ಬೇಕು. ಕಾರಣ, ಇಷ್ಟು ವರ್ಷ ದೇವರನ್ನು ಕಾಣದೆ ನಾನು ಆಯುಸ್ಸನ್ನು ವ್ಯರ್ಥ ಮಾಡಿದ್ನಲ್ಲ, ಅದೇ ತಿರುಳು, ಅದೇ ಜಿಸ್ಟ್ ನೆನಪಾಗಬೇಕಾದಂತಹ ಕಾಲಘಟ್ಟ ಸಹಸ್ರ ಚಂದ್ರ ದರ್ಶನದ್ದು. ಕಾರಣ, ಎಂಬತ್ತ ಮೂರು ವರ್ಷ ಯಾಕೆ ನಾನು ಹುಟ್ಟಿದೆ, ಅದು ಇನ್ನೂ ತಲುಪಿಲ್ಲಲ್ಲ, ಅಥವಾ ತಲುಪಿದೆ ನನ್ನವರಿಗೆ ಹೇಳ್ತಾ ಇರುವಂತದ್ದು ಇದು. ಹಾಗಾಗಿ ಇನ್ನಷ್ಟು ವರ್ಷಗಳು ಆದಷ್ಟು ಬೇಗ ನಾನು ಆ ಗುರಿಯನ್ನು ತಲುಪಬೇಕು ಅನ್ನುವ ನೇರದಲ್ಲಿ ಇರುವಂಥದ್ದು. ಮನಸ್ಸು ಬೇರೆಯಲ್ಲ, ಚಂದ್ರ ಬೇರೆಯಲ್ಲ. ಚಂದ್ರನಿಗೆ ಸಂಬಂಧಪಟ್ಟಿದ್ದೇ ಹುಣ್ಣಿಮೆ. ಒಂದು ಸಾವಿರ ಹುಣ್ಣಿಮೆಗಳನ್ನು ದರ್ಶನ ಮಾಡಿದೆ ಅಂದ್ರೆ ಆ ಮನಸ್ಸಿಗೆ ಎಷ್ಟು ಸಾಮರ್ಥ್ಯ ಇರಬೇಡ. ಪೂರ್ಣ ಕಥೆಯನ್ನ, ಪೂರ್ಣ ಚಂದ್ರನನ್ನು ದರ್ಶನ ಮಾಡಿದ ಜೀವ ಅದು. ಹಾಗಾಗಿ ಅಂಥವರಿಂದ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ನಾವು ಬಂದದ್ದು ಇಲ್ಲಿಗೆ. ಹಾಗಾದ್ರೆ ಏನಕ್ಕಾಗಿ ಶಾಂತಿ ಮಾಡಿಸುವಂಥದ್ದು? ಪೂರ್ವ ಷೋಡಶ ಸಂಸ್ಕಾರಗಳು ಅಂತ ಹೇಳುತ್ತೆ. ಅದನ್ನ ಅವರಿಗೆ ಆತ್ಮಕ್ಕೆ ಅವರ ಅಪ್ಪ ಮಾಡಿದ್ದಾರೆ. ಹದಿನಾರು ಸಂಸ್ಕಾರಗಳು ನಡೆದು ಹೋಗಿ. ಹಾಗಾದರೆ ಅರವತ್ತರ ನಂತರ, ಐವತ್ತರ ನಂತರ ಶಾಂತಿ ಕರ್ಮಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುವಂಥದ್ದು. ಎರಡು ಉದ್ದೇಶ. ಅಶಾಂತಿ ಆಗಿದ್ರೆ ಶಾಂತಿ ಕರ್ಮ ಮಾಡಿಸಬೇಕು, ಅಶಾಂತಿ ಆಗಬಾರದು ಅಂತ ಶಾಂತಿ ಕರ್ಮವನ್ನು ಮಾಡಿಸುವಂಥದ್ದು. ಎರಡನೆಯದು ಇಲ್ಲಿಗೆ ಹೊಂದಿಕೆ ಆಗ್ತದೆ ಅಂತ ಭಾವಿಸ್ತೇನೆ. ಇನ್ನು ಮುಂದೆ ಇಂದ್ರಿಯ ಶೈಥಲ್ಯಗಳಿರ್ಬೋದು, ಪುತ್ರ ಪುತ್ರಾದಿ ನಾಶ ಇರ್ಬೋದು, ಧರ್ಮಪತ್ನಿಯ ವಿಯೋಗ ಇರ್ಬೋದು, ಈ ಯಾವುದೇ ಅಪಶಕುನಗಳು ಅಥವಾ ಇಂತಹ ಯಾವುದೇ ಅಕಾಲದಲ್ಲಿ ಬರುವಂತಹ ಅಪಮೃತ್ಯುಗಳು ಇತ್ಯಾದಿಗಳು ಯಾವುದೂ ಬರಬಾರದು ಅಂತ ಪುರೋಹಿತ ಸಮರ್ಥವಾದ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ವಿಶೇಷವಾಗಿ ಇಂದಿನ ದಿನ ಮೃತ್ಯುಂಜಯನ ಆರಾಧನೆಯಾಗಿದೆ, ಉಮಾಮಹೇಶ್ವರನ ಆರಾಧನೆ ಆರಾಧನೆಯಾಗಿದೆ. ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಏನೇನು ತಲುಪಬೇಕು ಅದನ್ನ ವೇದೋಕ್ತ ವಿಧಿಯಲ್ಲಿ ಪುರೋಹಿತ ತಂಡ ತಲುಪಿಸಿಕೊಟ್ಟಿದೆ. ಶತಾಭಿಷೇಕ ಇನ್ನೊಂದು ವಿಷಯಗಳು ಹಲವಾರು ಇದೆ, ಪ್ರಧಾನವಾದ್ದನ್ನು ಮಾತ್ರ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಐದು ಕಲಶಗಳಲ್ಲಿ ಅಥವಾ ಹನ್ನೆರಡು ಕಲಶಗಳಲ್ಲಿ ಆರಾಧನೆ ಮಾಡಬೇಕು ಅನ್ನೋದು ಎಲ್ಲವೂ ಶಾಸ್ತ್ರಗೀತ ಹೇಳ್ತಾ ಇದ್ದೇನೆ. ಶಾಸ್ತ್ರದಲ್ಲಿ ಹೇಳಿದ್ದನ್ನು ನಾನೇ ಯಾಕೆ ಮಾಡಬೇಕು? ಪರಮಾತ್ಮನನ್ನು ಕಂಡವರು ಒಬ್ಬರಲ್ಲ, ನೂರಾರು ಜನ ಋಷಿ ಮಹರ್ಷಿಗಳು ಕಂಡ ಸತ್ಯ ಇದೆ. ವೇದ ವಿಹಿತವಾಗಿ ನಾವು ಮಾಡಬೇಕು. ಯಜ್ಞೋ ಹಿ ಶ್ರೇಷ್ಠತಮಂ ಕರ್ಮ. ಕೆಲಸ ಮಾಡದೆ ಬದುಕಲಿಕ್ಕಾಗುವುದಿಲ್ಲ, ಮಾಡುವಾಗ ಶ್ರೇಷ್ಠವಾದ ಕೆಲಸ ಮಾಡಿ ಅಂತ ಅದು ಯಜ್ಞ. ಅದನ್ನು ಮಾಡಿದ್ದಾರೆ ಯಜಮಾನ ದಂಪತಿಗಳು. ಶತಾಭಿಷೇಕ ಅಂತ ಒಂದು ವಿಷಯ ಬರ್ತದೆ. ನೂರು ಕಲಶದಲ್ಲಿ ಅಭಿಷೇಕ ಮಾಡೋದು ಅಂತ. ಅದರ ವಿವರ ಒಳಗಡೆ ಹೋದಾಗ ಹೀಗೆ ಆಗ್ತದೆ.
ಹೋಮ ಮಂತ್ರಗಳು ಐದು, ಗ್ರಹ ಮಂತ್ರಗಳು ಒಂಬತ್ತು, ನವಗ್ರಹ ಪೂಜೆ ಶಾಂತಿ ಆಗಿದೆ. ನಕ್ಷತ್ರ ಮಂತ್ರಗಳು ಇಪ್ಪತ್ತೆಂಟು, ಪುರುಷ ಸೂಕ್ತದಲ್ಲಿ ಹದಿನಾರು ಮಂತ್ರಗಳು, ಆಪೋಷಿಷ್ಟ ಎನ್ನುವ ಒಂಬತ್ತು ಮಂತ್ರಗಳು, ಪವಮಾನದ ಇಪ್ಪತ್ತ ಆರು ಮಂತ್ರಗಳು, ಮೃತ್ಯುಂಜಯ ಶಾಂತಿಯ ಏಳು ಮಂತ್ರಗಳು ಸೇರಿ ನೂರು ಮಂತ್ರಗಳಿಂದ ಅಭಿಷೇಕವನ್ನು ಮಾಡಿಸುವ ಕಾಲಘಟ್ಟವೇ ಸಹಸ್ರ ಚಂದ್ರದರ್ಶನ ಶಾಂತಿ. ಹಾಗಾಗಿ ಯಥಾಶಕ್ತಿ ಯಥಾಮತಿ ಇಂದು ಆ ಅಭಿಷೇಕ ಸಂಪನ್ನವಾಗಿದೆ ದಂಪತಿಗಳಿಗೆ. ಅಂತ ಒಂದು ಪುಣ್ಯ ಗಳಿಗೆ ಇವತ್ತು ಅವರಿಗೆ. ಹಾಗಾಗಿ ಇನ್ನೊಂದು ಶಬ್ದಗಳನ್ನು ಮಾತ್ರ ಸ್ಮರಣೆ ಮಾಡ್ತೇನೆ. ಹದಿನಾಲ್ಕು ಶುಭ ವಸ್ತುಗಳ ದರ್ಶನ ಇವತ್ತು ಆಗಿದೆ. ಈ ಕಾಲಘಟ್ಟದಲ್ಲಿ ಯಾತ್ರೆ ಆಗಬೇಕು. ಇಂದಿನ ದಿನ ಆಗ ಹೇಳಿದ ಹಾಗೆ ಯಾವೆಲ್ಲ ಸಂಕಲ್ಪಗಳಿದೆ ಅದು ಈಡೇರಬೇಕಾದ್ರೆ ಇಂದ್ರಿಯ ಇನ್ನಷ್ಟು ಸೌಷ್ಠವ ಬರಬೇಕು ಇಂದ್ರಿಯಕ್ಕೆ. ಕಾರಣ ಭಗವಂತನನ್ನು ಕಾಣಬೇಕು ಅನ್ನುವ ಜೀವ ಇದು. ಅದಕ್ಕಾಗಿ ಇಂದ್ರಿಯಗಳು ಬೇಕು. ಬಂಗಾರ, ಕನ್ನಡಿ, ಗಂಧ, ಪುಷ್ಪ, ಮಾಲೆ, ವಸ್ತ್ರ, ದೀಪ, ಫಲ, ಗರಿಕೆ, ಗೋರೋಚನ, ಮೊಸರು, ಸಾಸಿವೆ, ತುಪ್ಪ, ಅನ್ನ, ರಕ್ಷಾಸೂತ್ರ ಧಾರಣೆ ಆಗಿದೆ. ಈ ಹದಿನಾಲ್ಕು ಶುಭ ವಸ್ತುಗಳ ದರ್ಶನ ಮಾಡಿದಾಗ ಆ ಸಂಕಲ್ಪ ಈಡೇರುತ್ತದೆ ಎನ್ನುವುದು ಶಾಸ್ತ್ರದಲ್ಲಿ ಹಾಕಿಕೊಟ್ಟಿರುವಂತದ್ದು. ಹದಿನಾಲ್ಕರಲ್ಲಿ ಒಂದನ್ನು ಹೇಳ್ತೇನೆ, ಎಲ್ಲರಿಗೆ ಪರಿಚಯ ಇರುವ ಗಂಧವನ್ನು ಪ್ರತಿನಿತ್ಯ ನೋಡ್ತೇವೆ. ಇವತ್ತು ನೋಡಿದಾಗ ಏನಾಗ್ತದೆ? ಗಂಧವೂ ಅಷ್ಟೇ, ಒಂದೇನ ಪರಮಾತ್ಮನನ್ನು ಕಾಣಬೇಕು, ಮೋಕ್ಷವನ್ನು ಕಾಣಬೇಕು ಅನ್ನೋದೇ ಪರಮ ಲಕ್ಷ್ಯ. ಅಟ್ಲೀಸ್ಟ್ ಗಂಧರ್ವತ್ವವಾದರೂ ಬರಲಿ, ಸ್ವರ್ಗದಲ್ಲಿರುವ ಗಂಧರ್ವತ್ವವಾದರೂ ಬರಲಿ. ಅಷ್ಟಕ್ಕಾಗಿ ಗಂಧದ ದರ್ಶನದಿಂದ, ಸ್ಪರ್ಶದಿಂದ ಗಂಧರ್ವ ಪ್ರಾಪ್ತಿಯಾಗ್ತದೆ. ಅಷ್ಟೇ ಅಲ್ಲ, ಆ ಗಂಧದ ಮರಕ್ಕೆ ಜೀವನವನ್ನು ಪಾವನಗೊಳಿಸುವಂತಹ ಅವಕಾಶವನ್ನು ಯಜಮಾನರು ಕೊಟ್ಟರು. ಒಂದು ಪುಷ್ಪ ಇದೆ, ಪುಷ್ಪದ ಜನ್ಮ ಸಾರ್ಥಕ್ಯ ಆಗ್ಬೇಕಾದ್ರೆ ಈ ಸುಮಂಗಲಿಯರ ತಲೆಯಲ್ಲಿ ಮುಡಿಬೇಕು, ಭಗವಂತನ ಪಾದಕ್ಕೆ ಹೋಗ್ಬೇಕು. ಗಂಧದ ಜನ್ಮ ಸಾರ್ಥಕ್ಯ ಆಗಾದ್ರೆ ಭಗವಂತನ ಪಾದಕ್ಕೆ ಅರ್ಪಣೆಯಾಗಬೇಕು. ಇಂಥವರು ಸ್ಪರ್ಶವಾಗಬೇಕು, ದರ್ಶನವಾಗಬೇಕು. ಹಾಗೆ ಉಳಿದ ಹದಿನಾಲ್ಕು ವಸ್ತುಗಳಿಗೆ ವೈಶಿಷ್ಟ್ಯತೆ ಇದೆ. ಇಂದಿನ ದಿನ ಆನೆಯ ಮೇಲೆ, ಕುದುರೆ ಮೇಲೆ ಏರಿ ನಗರ ಪ್ರದಕ್ಷಿಣೆ ಮಾಡುವ ಅಭ್ಯಾಸ ಇತ್ತು ಹಿಂದೆ, ಮಾಡಬೇಕಂತೆ. ಇಷ್ಟು ಹಿರಿಯರ ಜೀವ, ಆದರ್ಶವನ್ನು ಕಂಡುಕೊಂಡ ಜೀವವನ್ನ ಎಲ್ಲರೂ ದರ್ಶನ ಮಾಡಬೇಕು. ಅಷ್ಟೇ ಅಲ್ಲ, ಆ ಯಜಮಾನರು ನಗರ ಪ್ರದಕ್ಷಿಣೆ ಮಾಡಿಕೊಂಡು ಜೀವನದ ಅನುಭೂತಿಯನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಬೇಕು. ಹಾಗಾಗಿ ನಗರ ಪ್ರದಕ್ಷಿಣೆ ಮಾಡುವ ಪದ್ಧತಿ ಇತ್ತು. ಒಟ್ಟಾರೆಯಾಗಿ ಇದಂ ಧನ್ಯಂ ಯಶಸ್ಸಂಚ ಶಾಂತಿಪುಷ್ಟಿಕರಂ ತಥಾ ಆಯುಷ್ಯದಂ ಪುತ್ರಕರಂ ಮಹಾಪಾತಕ ನಾಶನಂ. ಈ ಹೋಮದ ಫಲವನ್ನ ಸಂಸ್ಕೃತದಲ್ಲಿ ಸೂಕ್ಷ್ಮವಾಗಿ ಹೇಳಿದ್ದಾಗಿದೆ. ಕಟ್ಟದಾಗಿ ಮಕ್ಕಳಿಗೆ ಏನಾಯಿತು? ನೀವು ಮಾಡಿದ್ರಲ್ಲ. ಇಪ್ಪತ್ತೊಂದು ತಲೆಮಾರುಗಳ ಕಾಲ ಪಿತೃಗಳು ತೃಪ್ತಿ ಆಗ್ತಾರೆ ಅಂತ ಹೋಮದ ಫಲದಲ್ಲಿ ಹೇಳಿದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ, ನಿಮಗೆ ಹೇಗೂ ಇದು ಶ್ರೇಯಸ್ಸಾಗ್ತದೆ, ಇನ್ನಷ್ಟು ಎಚ್ಚರಗೊಳಿಸುವಂತಹ ಜವಾಬ್ದಾರಿ ಬರುವಂತಹ ದಿನ ಇದು. ಇಪ್ಪತ್ತೊಂದು ತಲೆಮಾರುಗಳು ಪಿತೃಶಾಪದಿಂದ ವಿಮುಕ್ತವಾಗುವಂತಹ ಪುಣ್ಯಗಳಿಗೆ ಇಂದಿನದ್ದಾಗಿದೆ. ಹಾಗಾಗಿ ತೊಂಬತ್ತೊಂಬತ್ತು ದಾಟಿ ನೂರು ಬರುವ ಸನ್ನಿಹಿತ ಕಾಲ ಹತ್ತಿರ ಬರ್ತಾ ಇದೆ. ಶತಮಾನ ಶಾಂತಿಯನ್ನ ನಾವೆಲ್ಲ ಸೇರಿಕೊಂಡು ಇನ್ನಷ್ಟು ವೈಭವದಿಂದ ಆಚರಣೆ ಮಾಡುವ ಅತ್ಯಂತ ಶೀಘ್ರವಾಗಿ. ನಾವು ಯಾಕೆ ಹುಟ್ಟಿದೆವು? ಆ ಪರಮಾತ್ಮನ ಸಾನ್ನಿಧ್ಯ ನಮ್ಮೆಲ್ಲರ ಮನಸ್ಸುಗಳಿಗೆ ಬರುವಂತಾಗಲಿ. ಅದಕ್ಕೆ ಇಂದು ಆರಾಧನೆ ಮಾಡಿದಂತಹ ಮೃತ್ಯುಂಜಯ ಮಹಾದೇವ ಅನುಗ್ರಹವನ್ನು ಮಾಡಲಿ. ಈ ಮಣ್ಣಿನಲ್ಲಿ ಇರುವಂತಹ ಎಲ್ಲ ದೈವಿಕ ಶಕ್ತಿಗಳು ಅನುಗ್ರಹ ಮಾಡಲಿ ಅಂತ ಹೇಳ್ತಾ ನಾಲ್ಕು ಮಾತುಗಳನ್ನ ಪರಮಾತ್ಮನ ಪಾದಗಳಿಗೆ ಸಮರ್ಪಣೆ ಮಾಡಿ.